ಸಮಸ್ಯೆ ಇಲ್ಲ ಅಂದ್ರೆ ಈ ಲಿಂಕ್ ಚಾನಲ್ ಬಿಟ್ಬಿಟ್ಟು ಅಲ್ಲ ಚಾನಲ್ ಚಾನಲ್ ನಮ್ಗೇನ್ ಸಮಸ್ಯೆ ಇಲ್ಲ. ನಾವು ಏನ್ ಹೇಳಿದ್ವಿ, ಲಿಂಕ್ ಚಾನಲ್ ಅನ್ನ ನಾನು, ಸುರೇಶ್ ಗೌಡ, ಈವನ್ ವಾಸು ಎಲ್ಲ ಭಾಗವಹಿಸಿದ್ವಿ. ನಾವು ಈ ಲಿಂಕ್ ಚಾನಲ್ ಬೇಡ, ಇರ್ತಕ್ಕಂಥ ಎಕ್ಸಿಸ್ಟಿಂಗ್ ಚಾನಲ್ ವೈಡನ್ ಮಾಡಿ ತಗೊಂಡೋಗಿ ಅಂತ ಹೇಳಿದ್ವಿ. ಇವತ್ತು ಅದನ್ನ ಬದ್ಧ. ಅವ್ರಿಗೇನು three point five T M C ನೀರನ್ನ ವೈಡನ್ ಮಾಡ್ಕೊಂಡು ತಗೊಂಡೋಗಿ ಅಬ್ಜೆಕ್ಷನ್. ಅವರು ರೈತರಿಂದ ಕುಡಿಯೋ ನೀರು ಬೇಕು, ನಾವು ವಿರೋಧಿಸಲ್ಲ.
ತಾಂತ್ರಿಕ ಸಮಿತಿ ಅಪ್ರೂವಲ್ ಆಗಿದೆ ಅಂತಲ್ಲ ಸರ್? ತಾಂತ್ರಿಕ ಸಮಿತಿ ಮಾಡಿ ಅಂತ ಹೇಳಿದ್ರಂತೆ, ನೀವೇ ಒತ್ತಾಯ ಮಾಡಿದ್ರೆ.
ಯಾವ ಭಾಷೆಯಲ್ಲಿ ಬೈಬೇಕ್ರಿ? ನಮ್ಮ ಮಾನ ಮರ್ಯಾದೆ ಸೊಳ್ಳೆ ಮಕ್ಕಳಿಗೆ ಕೇಳಿದ್ರೆ ಹಿಂದೆ ಯಡಿಯೂರಪ್ಪನವರು ಮುಖ್ಯಮಂತ್ರಿ ಆಗಿದ್ದಾಗ ಇದೇ ಕಮಿಟಿ ತಾಂತ್ರಿಕ ಸಮಿತಿ ಏನ್ ಸಲಹೆ ಕೊಟ್ಟಿದ್ರು?
ಹಂಗಂತ ಡಿ ಕೆ ಶಿವಕುಮಾರ್ ಹಂಗಂತ ಹೇಳಿಕೆ ಕೊಟ್ಟಿದ್ರು.
Is not feasible. ಅವ್ರಿಗೆ ಎಸ್ ಎಲ್ ಫೇಲ್ ಆಗಿದ್ರ, ಈ ಇಂಜಿನಿಯರ್ ಆಗಿದ್ರ ಹೆಂಗ್ರಿ ಕೊಡ್ತಾರೆ ಒಪಿನಿಯನ್?
ಇಲ್ಲ.
ಅಂತವ್ರು ಇಟ್ಕೊಂಡು ಅಲ್ಲೇ ಗಬ್ಬೆ ಕೂತಿರೋದು. ಅದೆಂತ ತಾಂತ್ರಿಕ ಸಮಿತಿ? ಚೇಲವನ್ನು ಇಟ್ಕೊಂಡು ತಾಂತ್ರಿಕ ಸಮಿತಿ ಮಾಡ್ತೀಯ? A fair man should a fair man should be member.
ಹೌದು ಸರ್.
ಚೇಲವಳಲ್ಲ.